Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಿಲಿಕಾನ್ ಸಿಟಿ ಮಂದಿಗೆ ತಪ್ಪುವುದಿಲ್ಲ ಎಲೆಕ್ಟ್ರಿಕ್ ಕಂಟಕ. ಒಪ್ಪಂದದ ಬಲೆಯಲ್ಲಿ ಬಿಎಂಟಿಸಿ ನಿಗಮ. ಮುಗಿಯದ ಟೆನ್ಷನ್. ರಸ್ತೆ ಅಪಘಾತವಾಗಿ ಸಾವನ್ನಪ್ಪಿದ್ರೂ ಸಿಗ್ತಾ ಇಲ್ಲ ಪರಿಹಾರ. ಒಪ್ಪಂದ ಮುರಿಯೋ ಹಾಗಿಲ್ಲ, ಸಾವು ನೋವಿಗೂ ಇನ್ಶೂರೆನ್ಸ್ ಇಲ್ಲ. 8 ವರ್ಷಗಳ ಕಾಲ ಎಲೆಕ್ಟ್ರಿಕ್ ಬಸ್ ಆಟಾಟೋಪಕ್ಕೆ ಇಲ್ಲ ಲಗಾಮ್. 13 ವರ್ಷಗಳ ಕಾಲ ಖಾಸಗಿ ಕಂಪನಿಗಳ ಜೊತೆಗೆ ಒಪ್ಪಂದ, ಚಾಲಕರ ಬದಲಾವಣೆಗೂ ಅವಕಾಶ ನೀಡದ ಒಡಂಬಡಿಕೆ ಪತ್ರ. 2021ರ ವೇಳೆ ಒಪ್ಪಂದ ಮಾಡಿಕೊಂಡಿರುವಂಥ ಬಿಎಂಟಿಸಿ ನಿಗಮ 4 ಕಂಪನಿಗಳ ಬಸ್ಗಳ ಜೊತೆ ಬಿಎಂಟಿಸಿ ನಿಗಮ ಒಪ್ಪಂದ ಮಾಡ್ಕೊಂಡ್ಬಿಟ್ಟಿದೆ. ಒಪ್ಪಂದದಲ್ಲಿರೋ ಅನೇಕ ಷರತ್ತುಗಳೇ ಇದೀಗ ಕಂಟಕ ಆಗಿರೋದು. ಮೊದಲಿಗೆ ಇವರು ಒಪ್ಪಂದ ಮಾಡ್ಕೊಳ್ಳೋದು ಮಾಡ್ಕೊಬಿಟ್ಟಿದ್ದಾರೆ. ಅದರಲ್ಲಿ ಕೆಲವೊಂದು ಹೆಂಗೆ ಅಂತಂದರೆ ಇವ್ರ ಕುತ್ತಿಗೆಗೆ ಬರೋ ಥರ, ತಲೆನೂ ಇಲ್ಲ ಬುಡನೂ ಇಲ್ಲ. ಒಪ್ಪಂದ ಮಾಡ್ಕೊಳ್ಬೇಕಾದ್ರೆ ಒಪ್ಪಂದ ಆದರೆ ಸಾಕು ಅನ್ನೋ ತರಾತುರಿಯಲ್ಲಿ ಮಾಡ್ದಂಗಿದೆ. 13 ವರ್ಷಗಳ ಕಾಲ ಒಂದು ಖಾಸಗಿ ಕಂಪನಿಯಲ್ಲಿ ಇವರು ಒಪ್ಪಂದ ಮಾಡ್ಕೊಂಡಿರೋದು ಹೆಂಗೆ? ಚಾಲಕರು ಬದಲಾವಣೆ ಮಾಡೋದಕ್ಕೂ ಇವ್ರಿಗೆ ಅವಕಾಶ ಇಲ್ಲ. ಅದಲ್ಲದೆ ಏನಾದರೂ ಅನಾಹುತ ಸಂಭವಿಸ್ತು ಅಂತ ಅಂದರೆ ಆಕ್ಸಿಡೆಂಟು, ಸಾವು, ಇನ್ನೊಂದು ಮತ್ತೊಂದು ಇನ್ಶೂರೆನ್ಸು ಕ್ಲೈಮ್ ಮಾಡ್ಕೊಳಕ್ಕಾಗಲ್ಲ. ಸೊ ಹಾಗಾಗಿ ಇವರು ಈಗ ಅಡ್ಕತ್ತರಿಯಲ್ಲಿ ಸಿಕ್ಕಾಕೊಂಡಂಗೆ ಆಗ್ಬಿಟ್ಟಿದೆ. ಈ ಕಡೆ ಬಿಡಿಸ್ಕೊಳ್ಳೋಕ್ಕೂ ಆಗ್ತಾ ಇಲ್ಲ, ಆ ಕಡೆ ಅಲ್ಲಿರೋದಕ್ಕೂ ಆಗ್ತಾ ಇಲ್ಲ. ಆ ಥರದೊಂದು ಪರಿಸ್ಥಿತಿ. ಒಪ್ಪಂದ ಮುರಿಯೋಕೆ ಆಗಲ್ಲ, ಆ ಥರದೇ ಇವರು ಒಪ್ಪಂದ ಮಾಡ್ಕೊಂಡಿರೋದು. ಸಾವು ನೋವಿಗೆ ಇನ್ಶೂರೆನ್ಸ್ ಇಲ್ಲ. 8 ವರ್ಷಗಳ ಕಾಲ ಎಲೆಕ್ಟ್ರಿಕ್ ಬಸ್ ಆಟೋ ಟೋಪಕ್ಕೆ ಈಗ ಸದ್ಯಕ್ಕೆ ಲಗಾಮ್ ಹಾಕಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಏನೀಗ ಅನುಭವಿಸ್ಬೇಕು ಅಂತಾರಲ್ಲ, ಹಂಗೆ ಅನುಭವಿಸ್ಬೇಕಷ್ಟೇನೆ.